ಬಾಬು ರಾಜೇಂದ್ರ ನಾಯಕಿಗೆ ಟಿಕೆಟ್ ನೀಡುವಂತೆ ಬೆಂಬಲಿಗರು ಪ್ರತಿಭಟನೆ ನಡೆಸಿರುವ ಘಟನೆ ವಿಜಯಪುರ ನಗರದ ಸೆಟಲೈಟ್ ನಿಲ್ದಾಣದ ಬಳಿ ನಡೆದಿದೆ. ಸಂಸದ ರಮೇಶ್ ಜಿಗಜಿಣಗಿಗೆ ಟಿಕೆಟ್ ನೀಡಿದ್ದಕ್ಕೆ ಆಕ್ರೋಶಗೊಂಡ ಬಾಬು ರಾಜೇಂದ್ರ ನಾಯಕ್ ಬೆಂಬಲಿಗರು bjp ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ದು, ಸಂಸದ ಜಿಗಜಿಣಗಿಗೆ ನೀಡಿರುವ ಟಿಕೆಟ್ ವಾಪಸ್ ಪಡೆಯುವಂತೆ ಆಗ್ರಹಿಸಿದ್ದಾರೆ.
ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಬಂಜಾರ ಸಮಾಜಕ್ಕೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಅದಕ್ಕೋಸ್ಕರ ಬಂಜಾರ ಸಮಾಜ ಪೂರಾ ರೊಚ್ಚಿಗೆದ್ದು ಇವತ್ತು bjp ಆಫೀಸ್ ಬಂದಿದ್ದೀವಿ. ಜಿಲ್ಲಾ ಅಧ್ಯಕ್ಷರನ್ನು ಭೇಟಿ ಮಾಡ್ಬೇಕಂತ ಮಾಡಿದ್ವಿ. ಜಿಲ್ಲಾ ಅಧ್ಯಕ್ಷರು ಭೇಟಿ ಆಗಿಲ್ಲ. ಪ್ರಧಾನ ಕಾರ್ಯದರ್ಶಿ ಅವರು ಭೇಟಿಯಾಗಿದ್ದಾರೆ. ಅವರನ್ನು ಮನವಿ ಮಾಡ್ತಾ ಇದ್ದಾರೆ. ನಾವೆಲ್ಲ ಪಕ್ಷಗಳು ತಿಳಿಸ್ತೀವಿ, ತಾವು ಇಲ್ಲಿಂದ ನಿರ್ಗಮಿಸ್ರಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಜಿಲ್ಲಾ ಅಧ್ಯಕ್ಷರು ಬರುತ್ತನ ನಾವು ಇಲ್ಲೇ ಇರ್ಬೇಕಂತ ಮಾಡಿದೀವಿ. ಬಂಜಾರ ಸಮಾಜಕ್ಕೆ ನ್ಯಾಯ ಸಿಗುವವರೆಗೆ ನಾವು ಇಲ್ಲಿಂದ ಹೊರಡಲ್ಲ. ಇದು ನಮ್ದು ಬೇಡಿಕೆ ಆಗಿದೆ. ಮುಂದ್ ಬರುವ ದಿನದಲ್ಲಿ ಏನಾದ್ರೂ ಟಿಕೆಟ್ ಅನ್ನು ಚೇಂಜ್ ಮಾಡುವ ಅವಕಾಶಗಳು ಇದಾವೆ. ನಮ್ ಡಾಕ್ಟರ್ ರಾಜೇಂದ್ರ ಬಾಬು ಅವರಿಗೆ ಟಿಕೆಟ್ ಕೊಟ್ರೆ ಸಮಾಜ ಯಾವತ್ತೂ bjp ಪಕ್ಷ ಪರವಾಗಿ ಇರ್ತೈತೆ. bjpನ ಆರಿಸ್ ತರುವಂತ ಗ್ಯಾರಂಟಿ ಕೆಲಸ ಮಾಡ್ತೀವಿ. ಈಗಾಗಲೇ ನಾಗಠಾಣ ಮತಕ್ಷೇತ್ರದಲ್ಲಿ ಮಹೇಂದ್ರ ನಾಯಕ್ ಅವರನ್ನು ಸಿಪಿಐ ಹುದ್ದೆಗಳಿಂದ ರಾಜೀನಾಮೆ ಕೊಡಿಸಿ bjp ಪಕ್ಷದ ಟಿಕೆಟ್ ಕೊಡ್ತೇವೆ ಅಂತ ಹೇಳಿ ಅಲ್ಲಿ ಟಿಕೆಟ್ ವಂಚಿತರಾಗಿದ್ದಾರೆ. ಯಾರಿಂದ ಆಗಿದ್ದಾರೆ ಇಡೀ ಸಮಾಜಕ್ಕೆ ಗೊತ್ತಾಗ್ಬಿಟ್ಟೈತಿ. ಯಾಕಂದ್ರೆ ಬಂಜಾರ ಸಮಾಜದಾಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳ್ತಾರೆ, ಅಲ್ಲೇ ಕುಂಡ್ರಿಸ್ಬಿಡತ್ತಾರೆ. ಅದಕ್ಕೆ ಈ ಸಲ ಈ ಟೈಪ್ ನಾವು ಮಾಡಕ್ ಒಪ್ಪಲ್ಲ. ಏನಾದ್ರೆ bjpದವ್ರು ಇದೇ ಟೈಪ್ ಮಾಡ್ತಾ ಇದ್ರೆ ಮುಂದ್ ಬರುವ ಚುನಾವಣೆಯಲ್ಲಿ ನಾವು ಪಕ್ಷ ಏನ್ ಮಾಡ್ಬೇಕು, ಜನ ಏನ್ ಮಾಡ್ಬೇಕು ಅನ್ನೋದು ಪಕ್ಷಗಳು ತೋರ್ಸ್ತಾರ. ಇನ್ನು ಮುಂದೆ ಈ ತರ ಆಗ್ಲಾರ್ದಂಗ್ bjp ಅವ್ರು ನೋಡ್ಕೊಂಡ್ರೆ ಒಳ್ಳೇದು. ಇಲ್ಲಾಂದ್ರೆ ತಾಂಡೆ ತಾಂಡೆ ತಿರುಗಾಡಿ ಒಂದು BJP party, BJP agent form ಅನ್ನು ಒಂದು ತಾಂಡದಲ್ಲಿ ತಗೊಳಾರ್ದಂಗ್ ಮಾಡುವ ಕೆಲಸ ಇಡೀ ಸಮಾಜ ಮಾಡಾಕತೈತೆ. ಅದು ಆಗ್ಲಾರ್ದಂಗ್ bjp ಅವ್ರು ನೋಡ್ಕೊಂಡ್ರೆ ಒಳ್ಳೇದಾಗತ್ತೆ, ಇಲ್ಲ ಒಳ್ಳೇದಾಗಲ್ಲ. ನಮ್ ಬೇಡಿಕೆ bjp ಟಿಕೆಟ್ ಅನ್ನು ಚೇಂಜ್ ಮಾಡುವವರೆಗೆ ನಮ್ ಬೇಡಿಕೆ ಇದ್ದೇ ಇರ್ತೈತೆ.